ಶಾರ್ಟ್ಸ್ಗೆಲ್ಲ ಎಂಡ್ ವಿಡಿಯೋ ಹಾಕಲಿಕ್ಕೆ ಆಗುತ್ತಾ? ವೀಡಿಯೋಗೆ ಹಾಕೋ ಥರ ಅದೇ ಹೇಗೆ ಹಾಕೋದಂತ ನೋಡೋಣ ಬನ್ನಿ. ಅದಕ್ಕೆ ನೀವು ಏನು ಮಾಡಬೇಕಾಗುತ್ತೆ, ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡ್ಕೊಂಡಿರೋ ಗೂಗಲ್ ಜಿಮೇಲ್ ಅಕೌಂಟ್ ಯಾವ್ದು ಕ್ರಿಯೇಟ್ ಮಾಡ್ಕೊಂಡಿರ್ತಾರೋ ಅದರಲ್ಲಿ ಲಾಗಿನ್ ಆಗಬೇಕಾಗುತ್ತೆ. ಅದಕ್ಕೆ ನೀವು ಕ್ರೋಮ್ ಅಪ್ಲಿಕೇಶನ್ ಓಪನ್ ಮಾಡ್ಕೋಬೇಕಾಗುತ್ತೆ. ನೋಡಿ ನೋಡಿ ಇದೇನೆ ಕ್ರೋಮ್ ಅಪ್ಲಿಕೇಶನ್. ನಾನು ಯೂಟ್ಯೂಬ್ ಸ್ಟುಡಿಯೋಸ್ ಲಾಗಿನ್ ಆಗ್ತಾಯಿದ್ದೀನಿ. ಅದರಲ್ಲಿ ನಾನು ಕೊಟ್ಟಿರೋದು ಯೂಟ್ಯೂಬ್ ಕ್ರಿಯೇಟ್ ಚಾನೆಲ್ ಕ್ರಿಯೇಟ್ ಮಾಡ್ಕೊಂಡಿರೋ ಜಿಮೇಲ್ ಅಕೌಂಟೇ. ಹಾಗಾಗಿ ಅದನ್ನು ಓಪನ್ ಮಾಡಿದ ತಕ್ಷಣ ಈ ಥರ ಲಿಂಕ್ ಕರ್ಕೊಂಡು ಹೋಗುತ್ತೆ. ಆ ಚಾನೆಲ್ದು ಹಿಸ್ಟ್ರಿ ಓಪನ್ ಆಗುತ್ತೆ. ಹಿಸ್ಟ್ರಿ ನಿಮ್ಮದು ಅಕೌಂಟು ಇನ್ಫಾರ್ಮೇಷನ್ಸ್ ಎಲ್ಲ ಇದರಲ್ಲಿ ತೋರಿಸುತ್ತೆ. ಹಾಗೇನು ಮಾಡಬೇಕಾಗುತ್ತೆ, ಸುಮಾರು ತೋರಿಸ್ತೀನಿ ನೋಡಿ. ರೈಟ್ ಸೈಡ್ ಏನಾಗಿದೆ ಬೇಕು ಅಂದರೆ ರಿಫ್ರೆಶ್ ಮಾಡಿ ನೋಡಿ. ನಂದು ಹೊಸ ಚಾನೆಲ್ ಆದ್ದರಿಂದ ಜಾಸ್ತಿ ಇನ್ಫಾರ್ಮೇಷನ್ಸ್ ಇಲ್ಲ, ಕಡಿಮೆ ಇದೆ. ಮತ್ತು ರೈಟ್ ಸೈಡ್ ತ್ರೀ ಡಾಟ್ಸ್ ಇದೆಯಲ್ಲ, ಅದರ ಕೆಳಗೆ ನಮ್ಮದು ಫೋಟೋ ಕಾಣಿಸುತ್ತೆ. ಅದರಲ್ಲಿ ನಾಲ್ಕನೇ ಆಪ್ಷನ್ ಸೈನ್ ಔಟ್ ಆದಮೇಲೆ ಕ್ರಿಯೇಟರ್ ಸ್ಟುಡಿಯೋ ಅಂತಿದೆ ನೋಡಿ. ನಾಲ್ಕನೇ ಆಪ್ಷನ್ ಓಪನ್ ಮಾಡ್ಕೋಬೇಕಾಗತ್ತೆ. ಆ ಸ್ಟುಡಿಯೋದಲ್ಲಿ ನಮ್ಮದು ಏನು ಡೇಟಾ ಹಾಕಿರ್ತೀವಿ, ವಿಡಿಯೋನೋ ಶಾರ್ಟ್ಸೋ, ಅತಿ ಪಬ್ ಜಾಸ್ತಿ ಪಬ್ಲಿಷ್ ಆಗಿರೋದು, ಜಾಸ್ತಿ ಲೈಕ್ಸ್ ಆಗಿರೋದು, ಈ ಥರ ಡೇಟಾ ಎಲ್ಲ ಇದರಲ್ಲಿ ತೋರಿಸುತ್ತೆ. ಇದರಲ್ಲಿ ಏನು ಮಾಡಬೇಕಾಗತ್ತೆ, ನಮ್ಮದು ಸಬ್ಸ್ಕ್ರೈಬರ್ ಹಿಸ್ಟ್ರಿ ಅಥವಾ ನೀವೇನಾದರೂ ಚೇಂಜ್ ಮಾಡ್ಕೋಬೇಕು ಡಿಸ್ಕ್ರಿಪ್ಷನ್ಸ್ ವೀಡಿಯೋದು ಶಾರ್ಟ್ಸ್ದು ಅಂತಂದರೆ ಇಲ್ಲಿ ನೀವು ನೇರವಾಗಿ ಬಂದು ಎಡಿಟ್ ಮಾಡಿ ಚೇಂಜ್ ಮಾಡ್ಕೊಳ್ಬಹುದು. ನೋಡಿ, ಇದು ಪಬ್ಲಿಷ್ಡ್ ವೀಡಿಯೋ ನಂದು, ರೀಸೆಂಟ್ ಪಬ್ಲಿಷ್ಡ್ ಮತ್ತು ಲೇಟೆಸ್ಟ್ ಪೋಸ್ಟ್ ಈ ಥರದ್ದೆಲ್ಲ ಇದೆ. ಕಮೆಂಟ್ಸ್ ಎಲ್ಲ ನೀವು ರಿಪ್ಲೈ ಮಾಡೋದಿದ್ರೆ ಇಲ್ಲಿ ಮಾಡಬಹುದು. ಮತ್ತು ನೀವು ತಮ್ನೇಲ್ ಕ್ರಿಯೇಟ್ ಮಾಡಿಲ್ಲ ಅಂದರೆ ನೀವು ಅದನ್ನೆಲ್ಲ ಚೇಂಜ್ ಮಾಡ್ಬೋದು. ಇದರಲ್ಲಿ ಆಪ್ಷನ್ಸ್ ಇದೆ ನೋಡಿ. ಶಾರ್ಟ್ಸ್ ಅಂತಂದರೆ ನಾನೊಂದು ಶಾರ್ಟ್ಸ್ ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ರೀಸೆಂಟ್ಲಿ ರೀಸೆಂಟಾಗಿ ನನ್ನ ಮಗನ ವೀಡಿಯೋ ಹಾಕಿದ್ದೆ ಶಾರ್ಟ್ಸಲ್ಲಿ. ನೋಡಿ, ಆಪ್ಷನ್ಸ್ ಇದೆಯಲ್ಲ, ಇಲ್ಲಿ ಲಾಸ್ಟ್ ಎಂಡಲ್ಲಿ ಅವ್ರು ಒಂದು ವಿಡಿಯೋ ಹಾಕಬೇಕು, ನೀವು ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ನೆಕ್ಸ್ಟ್ ನಮ್ಮ ಸಬ್ಸ್ಕ್ರೈಬರ್ ಅದೇ ಲಿಂಕಲ್ಲಿ ನಮ್ಮ ವಿಡಿಯೋ ನೋಡಬೇಕು ಅನ್ನೋ ಆಪ್ಷನ್ಸ್ ಶಾರ್ಟ್ಸಿಗೆಲ್ಲ ಇಲ್ಲ ನೋಡಿದ್ರಾ. ಹಾಗಾಗಿ ಶಾರ್ಟ್ಸಿಗೆ ಈ ಥರ ಆಪ್ಷನ್ಸ್ ಇರಲ್ಲ. ನೀವೇನು ಅಂದರೆ ವೀಡಿಯೋನ ಎಡಿಟ್ ಮಾಡೋದು ಅಥವಾ ಡಿಸ್ಕ್ರಿಪ್ಷನ್ ಚೇಂಜ್ ಮಾಡೋದಿದ್ದರೆ ನಿಮ್ಮದು ಪರ್ಫಾರ್ಮೆನ್ಸ್ ಹೇಗಿದೆ, ಅಕೌಂಟ್ ಚಾನಲ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಇದರಲ್ಲಿ ನೀವು ನೋಡ್ಕೊಬಹುದು. ಜಾಸ್ತಿ ಯಾವ್ದು ಅಚೀವ್ಮೆಂಟ್ ಇರುತ್ತೋ ಅದನ್ನೆಲ್ಲ ಇದರಲ್ಲಿ ತೋರಿಸುತ್ತೆ.